ಹಣ ಇಲ್ಲ ಅಂದರೂ ಕೂಡ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು, ನಾವು ಹೇಳೋದಿಲ್ಲ. ಇದು ಹೋಟೆಲ್ ಅಲ್ಲ, ಇದೊಂದು ರೀತಿ ನಾವು ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ.
ಗುರು, ಅನ್ನದ ಹೆಸರಲ್ಲಿ ದುಡ್ಡು ಮಾಡ್ತಿರೋಂಥ ಈ ಕಾಲದಲ್ಲಿ ಇಲ್ಲೊಬ್ರು ಕನ್ನಡದ ಪ್ರೇಮಿ ಹೊಟ್ಟೆ ತುಂಬ ಊಟ ಸಿಗಬೇಕು ಜನಕ್ಕೆ ಅಂದ್ಬಿಟ್ಟು ಬರೀ 30 ರೂಪಾಯಿಗೆ 9 ಬಗೆಯ ಊಟ ಕೊಡ್ತಾ ಇದ್ದಾರೆ. ವೆಜ್ ಊಟ, ಮುದ್ದೆ, ರೈಸು, ಚಪಾತಿ ಏನಾದರೂ ತಿನ್ನಿ, ಒಂದು ಊಟಕ್ಕೆ 30 ರೂಪಾಯಿ ಅಷ್ಟೇನೆ.
ಹಲೋ, ಈ ಊಟ ಸೂಪರ್ ಆಗಿದೆ. 30 ರುಪೀಸ್ ಏನು ಏನಿಲ್ಲ. ಅಲ್ಲಿ 50-60 ರೂಪಾಯಿ ಕೊಟ್ಟು ಗ್ಯಾಸ್ಟ್ರಿಕ್ ಬರ್ಸ್ಕೊಳ್ಳಿ. ನ್ಯಾಚುರಲ್ ಫುಡ್ಡು ಸೂಪರ್ ಆಗಿರುತ್ತೆ ಊಟ, ಬಂದು ತಿನ್ಬೋದು. ಏನೇ ಏನೇ ಆಗಲ್ಲ. ಊಟ ಒಂದ್ಸಲಿ ತಿಂದ್ಬಿಟ್ರೆ ಇನ್ನು ಹುಡಿಕೊಂಡು ಹುಡಿಕೊಂಬರ್ತೀರ ಹೋಟ್ಲು, ಆ ಥರ ಐತೆ. ನಾನು ಫಸ್ಟ್ ಟೈಮ್ ಬಂದು ತಿಂದೆ ಅಷ್ಟೇ, ಸ್ಟಾರ್ಟಿಂಗಲ್ಲಿ ಬಂದು ತಿಂದಾಗ. ಇದುವರೆಗೂ ಇವತ್ತೂ ಇಲ್ಲೇ ಬಂದು ತಿಂತಾ ಇರೋದು. ಊಟ ಮಾತ್ರ ಸೂಪರ್ ಆಗೈತೆ. ಊಟದ ಬಗ್ಗೆ ಏನು ಹೇಳ್ಕೊಳಂಗಿಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ನನ್ನ ಹೆಸರು ಹನುಮಂತರಾಜು ಅಂತ.
ಓಕೆ, ಹೋಟ್ಲ್ ಹೆಸರೇನಿದು?
ಹೋಟ್ಲ್ ಹೆಸರು ವಟಾಲ್ಗುಟ್ಟೆ ಭೋಜನಾಲಯ ಅಂತ ಹೆಸರಿಟ್ಟಿದ್ದೀವಿ. ಇಲ್ಲಿ ಈ ರಸ್ತೆ, ನಮ್ಮ ಹೋಟೆಲ್ ಮುಂದೆ ಇರೋ ರಸ್ತೆ ವಟಾಲ್ಗುಟ್ಟೆ ಅಂತ, ವಟಾಲ್ಗುಟ್ಟೆ ರಸ್ತೆ ಅಂತ ಪೂರ್ವದಿಂದನೂ ಕರೀತಾ ಇದ್ದಾರೆ ಅನಾದಿ ಕಾಲದಿಂದ. ಇಲ್ಲಿ ಮುಂಚೆ ಹೊಲ ಗದ್ದೆಗಳಿದ್ದು, ಅಲ್ಲಿ ಸ್ವಲ್ಪ ಬಂಡೆ ಕಲ್ಲುಗಳಿದ್ದು, ಆ ಗುಟ್ಟೆ ಕಲ್ಲುಗಳನ್ನ ಗುಟ್ಟೆ ಅಂತ ಕರೀತಾರೆ. ಆ ಗುಟ್ಟೆ ಹೆಸರೇನೆ ಇಲ್ಲಿ ವಟಾಲ್ಗುಟ್ಟೆ ಅಂತ, ಈ ರಸ್ತೆಗೆ ವಟಾಲ್ಗುಟ್ಟೆ ಅಂತ ಬಂದಿದೆ.
ವಟಾಲ್, Tavarekere.
Tavarekere, ಆ ಒಂದು ಬಂಡೆ ಹೆಸರೇನೆ ವಟಾಲ್ಗುಟ್ಟೆ ಅಂತ ಹೋಟೆಲ್ಗೆನೆ ಇಟ್ಬಿಟ್ಟಿದ್ದೀವಿ.
ಓಕೆ ಓಕೆ.
ಇಲ್ಲಿ ನಾವು 9 ಬಗೆಯ ಊಟನ 30 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಏನೇನು ಇರುತ್ತೆ ಊಟ ಅಂದರೆ ಮುದ್ದೆ, ಅನ್ನ, ಸಾಂಬಾರು, ರಸಂ, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ, ಮೊಸರನ್ನ, ಇಷ್ಟು ಇರುತ್ತೆ ಊಟ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಹಣ ಇಲ್ಲ ಅಂದರೂ ಕೂಡ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು, ನಾವು ಹೇಳೋದಿಲ್ಲ. ಇದು ಹೋಟೆಲ್ ಅಲ್ಲ, ಇದೊಂದು ರೀತಿ ನಾವು ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ ಅಷ್ಟೇ. ನಮ್ಮದು ಪಕ್ಕದಲ್ಲಿ ಬಟ್ಟೆ ಅಂಗಡಿ ಇದೆ, ನಮ್ಮೂರು ಫ್ಯಾಷನ್ ಅಂತ ಬಟ್ಟೆ ಅಂಗಡಿ. ಅಲ್ಲಿ ನಾವು ಇಬ್ಬರು ಇರ್ತೀವಿ.
ಹ್ಞೂ
ಸೊ ಬಿಲ್ಡಿಂಗು ನಮ್ಮದೇ ಸ್ವಂತ ಆಗಿರೋದ್ರಿಂದ ನಾವು ಏನಾದರೂ ಒಂದು ಪ್ರಯತ್ನ ಪಡೋಣ. ಏಕೆಂದರೆ ಔಟ್ಸೈಡು ನಾವು 100 ರೂಪಾಯಿ ಕೊಟ್ಟರು ನಮಗೆ ಹೊಟ್ಟೆ ತುಂಬ ಊಟ ಸಿಗೋದಿಲ್ಲ. ಅಲ್ಲಿ ಏನು ರಾಸಾಯನಿಕ ರಹಿತ ಊಟ ಸಿಗೋದಿಲ್ಲ. ಅನ್ನಕ್ಕೆ ಸೋಡಾ ಆಗಿರ್ಬೋದು, ಇತರೆ ರಾಸಾಯನಿಕ ಬಣ್ಣ ಮಿಶ್ರಿತ ಇರುತ್ತೆ. ಸೊ ನಮ್ಮ ಹೋಟೆಲಿ ಸಂಪೂರ್ಣವಾಗಿ ಮನೆ ಊಟ, ನಾವು ಯಾವುದೇ ರೀತಿ ಸೋಡಾ ಬಳಸೋದಿಲ್ಲ, ಕೆಮಿಕಲ್ ಯಾವುದೇ ರೀತಿ ಏನೂ ಕೆಮಿಕಲ್ ಯೂಸ್ ಮಾಡಲ್ಲ. ಬಂದವರು ಮನೆ ಊಟ ಥರ ಮಾಡ್ಕೊಂಡು ಹೋಗ್ಬೇಕು. ಡೈಲಿ ಪ್ರತಿದಿನ ಬಸ್ಸಾರು, ಉಪ್ಸಾರು, ಮಸೊಪ್ಪು ಈ ಥರ ಸಾಂಬಾರುಗಳಿರುತ್ತೆ. ಆಮೇಲೆ ನಾವು ಯಾಕೆ ಈ ರೀತಿ ಒಂದು ಹೋಟೆಲ್ನ ಪ್ರಾರಂಭ ಮಾಡೋದು ಅಂತ ಅಂದರೆ, ನಾವು ತುಂಬ ಹೊರಗಡೆ ಎಲ್ಲ ಊಟ ಮಾಡಬೇಕಾದ್ರೆ ನಮಗೂ ಕೂಡ ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಈಗಿನ ಕಾಲದಲ್ಲಿ ಯಾರಿಗಾದ್ರೂ ಒಂದು 20 ರೂಪಾಯಿ ಉಳಿದ್ರೆ ಸಾಕು, ಅಥವಾ ಒಂದು ಒಳ್ಳೆ ಊಟ 30 ರೂಪಾಯಿಗೆ ಮನೆ ಊಟ ಮಾಡ್ತಾ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಒಂದು ಕಾನ್ಸೆಪ್ಟನ್ನ ಜಾರಿಗೆ ತಂದಿದ್ದೀವಿ ನಾವು.
ಇದೇನು ಲಾಭ ಮಾಡ್ಬೇಕಂತ ಏನು ಇಕ್ಕಿಲ್ಲ ನೀವು?
ಲಾಭ ಏನಿಲ್ಲ ಸರ್, ಇದರಿಂದ ಯಾವುದೇ ರೀತಿ ಲಾಭ ಏನಿಲ್ಲ, ಸೇವೆನೂ ಅಲ್ಲ.
ಹಾಂ,
ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಚಪಾತಿ ಊಟನೂ ಇರುತ್ತೆ, ಮುದ್ದೆ ಊಟನೂ ಇರುತ್ತೆ, ಎರಡೂ 30 ರೂಪಾಯಿಗೆ ಇರುತ್ತೆ.
ಓಕೆ. ಹ್ಞೂ,
ಆರಾಮಾಗಿ ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಲಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಕೂಲಿ ಕಾರ್ಮಿಕರಾಗಿರ್ಬೋದು, ಯಾರೇ ಆದರೂ ಅಷ್ಟೇ ಬಂದು ಹೊಟ್ಟೆ ತುಂಬ ಅವ್ರ ಮನೆಯಿಂದ ಮಾಡ್ಕೊಂಡು ಹೋಗ್ಬೇಕು ಊಟ. ಊಟ ಸ್ವಂತ ರಾಗಿಯನ್ನು ನಾವೇ ಬೆಳಿತೀವಿ.
ಹಾಂ,
ಮುದ್ದೆ ನಮ್ಮನೆ ರಾಗಿಯಿಂದನೇ ನಾವು ಇಲ್ಲಿ ಮುದ್ದೆ ಮಾಡ್ತೀವಿ. ಮತ್ತು ನಮ್ಮನೇಲಿ 10ರಿಂದ 15 ಹಸುಗಳಿದ್ದಾವೆ, ವಿಶೇಷವಾಗಿ ನಾಟಿ ಹಸುಗಳು ಇದ್ದಾವೆ. ನಾಟಿ ಹಸುವಿನ ಮಜ್ಜಿಗೆ ನಾವು ಇಲ್ಲಿ ಮಾಡ್ತೀವಿ. ಮನೆಯಿಂದನೇ ಮಜ್ಜಿಗೆ ತೊಗೊಂಬರ್ತೀನಿ, ಮನೆಯಿಂದನೇ ಮೊಸರನ್ನಕ್ಕೆ ಮೊಸರು ಕೂಡ ಮನೆಯಲ್ಲೇ ತೊಗೊಂಬರ್ತೀವಿ. ಅಂದರೆ ಸಂಪೂರ್ಣವಾಗಿ ಮನೆ ಊಟ ಇರೋ ಥರ ನಾವು ಮಾಡ್ತೀವಿ.
ಮಾಡ್ಕೊಂಡು ಹೋಗ್ತಿದ್ದೀರಾ.
ಉದ್ದೇಶ ಇಷ್ಟೇ ಸರ್, 30 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು, ನೆಮ್ಮದಿ ಹೋಗ್ಬೇಕು, ಖುಷಿಯಿಂದ ಹೋಗ್ಬೇಕಷ್ಟೇ. ಅವ್ರು ಕಾಸು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ.
ಹ್ಞೂ,
ನಾನು ವಿಡಿಯೋ ಮುಖಾಂತರ ಏನು ಹೇಳ್ಕೊತೀನಿ ಅಂದರೆ, ಯಾರಿಗೆ ದುಡ್ಡಿಲ್ವೋ, ಯಾರು ಕಷ್ಟದಲ್ಲಿದ್ದೀರೋ, ಯಾರು ಹಸಿವಿನಿದ್ದೀರೋ, ಬಂದ್ರಿ ವಟಾಲ್ಗುಟ್ಟೆ ಭೋಜನಾಲಯಕ್ಕೆ ಬಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ, ಕಾಸು ಕೊಡಬೇಡ್ರಿ.
ಪಾರ್ಸಲ್ಗೆ ಎಷ್ಟು ಸರ್? ಸೇಮ್ ಅಮೌಂಟಾ?
ಪಾರ್ಸೆಲ್ಗೆ 5 ರೂಪಾಯಿ ಮಾತ್ರ ತೊಗೊತೀವಿ, 35 ರೂಪಾಯಿ ತೊಗೊತೀವಿ ಪಾರ್ಸೆಲ್ಗೆ.
35. ಓಕೆ. ಹ್ಞೂ ಹ್ಞೂ ಹ್ಞೂ.
ಆ ಕವರ್ ಚಾರ್ಜ್ ಮಾತ್ರ ತೊಗೊತೀವಿ, ಎಕ್ಸ್ಟ್ರಾ ಏನಿಲ್ಲ.
ಚಪಾತಿ ಇಲ್ಲೇ ಮಾಡ್ಕೊತೀರಾ?
ಹಾಂ, ಚಪಾತಿ ಎಲ್ಲ ಇಲ್ಲೇ ನಾವು ರೆಡಿಮೇಡ್ ತೋರಿಸೋದಿಲ್ಲ, ಎಲ್ಲ ಇಲ್ಲೇ ರೆಡಿ ಮಾಡ್ತೀವಿ.
ಓಕೆ. ತರ್ಸಲ್ಲ. ಬಿಸಿ ಬಿಸಿ ಚಪಾತಿ ರೆಡಿ ಇರುತ್ತೆ, ರೆಡಿ ಮಾಡ್ತೀರಾ?
ಹೌದಿಲ್ಲ ನೋಡಿ, ಸೈಜ್ ನೋಡ್ಬೋದು ನೀವು, ಮುದ್ದೆ ಸೈಜು ತುಂಬಾ ದಪ್ಪನೇ ಇರುತ್ತೆ.
ಹಾಂ, ಚಟ್ನಿ, ಸಾಗುನೂ ಇದೆ. ವಾವ್, ಪರವಾಗಿಲ್ಲ ಸರ್, ಗಟ್ಟಿ ಸಾಗು ಮಾಡಿದ್ದೀರಾ, ಚೆನ್ನಾಗಿದೆ.
ಕೊಟ್ಟಿದೆ.
ಪಲ್ಯ, ಕುಂಬಳಕಾಯಿ ಪಲ್ಯ.
ಪಲ್ಯ ಇದು.
ಓಕೆ, ರಸಮ್, ರಸಮ್, ವೈಟ್ ರೈಸು, ಇದು ಸಾಂಬಾರು,
ಅದು ಸಾಂಬಾರು, ಮಸೊಪ್ಪು.
ಮೊಸಪ್ಪು.
ಹಾಂ,
ವಾ ವಾ ವಾ, ಸೂಪರ್. ನಾಟಿ ಹಸುವಿನ ಮೊಸರನ್ನ.
ಹಾಂ, ನಾಟ್ ಮೊಸರನ್ನ ತೊಗೊಂಡ್ರು ನಾವು ಕೊಡ್ತೀವಿ, ವೈಟ್ ರೈಸ್ ತೊಗೊಂಡ್ರು ಕೊಡ್ತೀವಿ.
ಮೊಸರನ್ನ ಕೊಳ್ಳೆ ಸಖತ್ತಾಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ದಾರೆ, ಈರುಳ್ಳಿ ಎಲ್ಲ ಹಾಕಿ.
ಹೌದು ಹೌದು.
ಬೋಂಡಕ್ಕೆ, ಬೋಂಡ ಬಜ್ಜಿಗೆ ಕಾಸು ಎಕ್ಸ್ಟ್ರಾ 5 ರೂಪಾಯಿ.
ಹಾಂ, ಎಕ್ಸ್ಟ್ರಾ 5 ರೂಪಾಯಿ ಬೋಂಡ ಬಜ್ಜಿಗೆ ಮಾತ್ರ. ಅದು ಇವಾಗ ಸ್ಟಾರ್ಟ್ ಮಾಡಿರೋದು.
ಮಜ್ಜಿಗೆ.
100% ನಾಟಿ ಹಸು ಮಜ್ಜಿಗೆ.
Okay, super.
Nandini brand ಅದು, ನಮ್ಮ ನಂದಿನಿ ಅದು ಸರ್. ನಾವು ಇದು ಏನು ಕಕೊಂಡಿದ್ದೀವಿ ಅಂದರೆ, ನಾವು ಕನ್ನಡಿಗರು, ನಮ್ಮ ಕನ್ನಡತನನ ನಾವು ತೋರಿಸ್ಕೊಂಡ್ಲೇಬೇಕು. ಹಾಗಾಗಿ ನಾವು ನಮ್ಮ ಅಭಿಮಾನವನ್ನು ವ್ಯಕ್ತಪಡಿಸೋಕ್ಕೋಸ್ಕರ RCBದು ಒಂದು ಲೋಗೋ ಹಾಕೊಂಡಿದ್ದೀವಿ. ನಮ್ಮ ತಾಯಿ ಕನ್ನಡ ಭುವನೇಶ್ವರಿದೊಂದು ಫೋಟೋ ಆಗಿರ್ಬೋದು. ನಮ್ಮ ನಂದಿನಿ ನಮ್ಮ ಹೆಮ್ಮೆ, ನಮ್ಮ ಭಾರತದಲ್ಲಿ ಎರಡನೇ ದರ್ಜೆಯ ಒಂದು ವ್ಯಾಲ್ಯೂ ಇದೆ ನಮ್ಮ ನಂದಿನಿಗೆ.
ಹ್ಞೂ
ಮತ್ತು ನಮ್ಮ ಹಸುಗಳು, ನಮ್ಮ ಹಳ್ಳಿಕಾರು, ಹೋಟೆಲು ಸಂಪೂರ್ಣ ಕನ್ನಡಮಯವಾಗಿದೆ. ನಮ್ಮ ತಟ್ಟೆಗಳು ಅಷ್ಟೇ ಕೇಸರಿ ಹಳದಿಲಿದೆ, ತಟ್ಟೆಗಳು ಕೂಡ ಕೇಸರಿ ಹಳದಿ.
ಹ್ಞೂ ಓಕೆ, ಸೂಪರ್.
ಮತ್ತು ನಮ್ಮದು ಕೆನೋಪಿ ಮುಂದೆ ಅದು ಕೂಡ ಕೇಸರಿ ಹಳದಿ. ಎಲ್ಲ ಸಂಪೂರ್ಣವಾಗಿ ಕನ್ನಡಮಯ. ನಮ್ಮ ಬೋರ್ಡು ಆಚೆಗಡೆ ಇರೋ ಬೋರ್ಡ್ ಇರ್ಬೋದು, 9 ಬಗೆಯ ಊಟದ ಬೋರ್ಡ್ ಇರ್ಬೋದು, ಎಲ್ಲ ಸಂಪೂರ್ಣವಾಗಿ ಕನ್ನಡಮಯವಾಗಿದೆ.
ಹ್ಞೂ
ಇಲ್ಲ ಇವಾಗ ರುಬ್ಬಂತೀವಿಲ್ಲ, ಒಂದು 2-3 ಸಲ ರುಬ್ಬೋಷ್ಟಕ್ಕೆ ಸಂಜೆ 5 ಗಂಟೆ ಆಗುತ್ತೆ.
ಹಾಂ ಹಾಂ
ಟೋಟಲಿ ತಟ್ಟೆ ಇಡ್ಲಿ 100ರಿಂದ 120 ತಟ್ಟೆ ಇಡ್ಲಿ ಮಾಡ್ಕೊಂಡು.
100ರಿಂದ 120 ತಟ್ಟೆ ಇಡ್ಲಿ ಬೆಳಿಗ್ಗೆಗೆ. ಬೆಳಿಗ್ಗೆ ಏನೇನು ಸಿಗುತ್ತೆ ಅಂದರೆ?
ಬೆಳಿಗ್ಗೆ ಇಡ್ಲಿ, ಚಿತ್ರಾನ್ನ, ಪೂರಿ, ರೈಸ್ ಬಾತ್ ಸಿಗುತ್ತೆ.
ಓಕೆ, ಅದು 30ಏನಾ?
30 ರೂಪಾಯಿ ಏನೇ ತೊಗೊಂಡ್ರು 30 ರೂಪಾಯಿ, 30 ರೂಪಾಯಿ ಮಾತ್ರ.
30 ರೂಪಾಯಿ ಅದನ್ನು
ಚೆನ್ನಾಗಿದೆ ಸರ್, ಊಟ ಚೆನ್ನಾಗಿದೆ. 30 ರೂಪಾಯಿಗೆ ಚೆನ್ನಾಗಿ ಊಟ ಕೊಡ್ತಾ ಇದ್ದಾರೆ, ಹೊಟ್ಟೆ ತುಂಬ, ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಕಮ್ಮಿ ಬಜೆಟಲ್ಲಿ ನೋಡ್ತಿರೋರಿಗೆ.
ಫ್ರೀಯಾಗಿ ಕೊಡ್ತಾರೆ, ಫ್ರೀಯಾಗಿ ಕೊಡ್ತಾರೆ, ಬಡವರಿಗೆ ಫ್ರೀಯಾಗಿ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಹೆಂಗಿದೆ ಊಟ?
ಸೂಪರ್ ಇದೆ.
ಹೆಂಗನ್ಸುತ್ತೆ 30 ರೂಪಾಯಿಗೆ ನಿಮಗೆಲ್ಲ?
ಕಣ್ಣು ಮುಚ್ಕೊಂಡು ಕೊಡ್ಬೋದು.
ಹ್ಞೂ
ಆದ್ರೂ ಇವರು ಯಾವ ಇದ್ರಲ್ಲಿ ಮಾಡ್ತಾ ಇದಾರೆ ಅನ್ನೋದು ಗೊತ್ತಿಲ್ಲ.
<laughs>
ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮಂತ ಗಾರೆ ಕೆಲಸ ಮಾಡೋರಿಗೆ ಬಹಳ ಅನುಕೂಲ ಐತಿ.
ಅಲ್ವಾ?
ಯಾಕಂದ್ರೆ ಇಲ್ಲಿ ಎಲ್ಲಿ ಸುತ್ತಮುತ್ತ ಹೋಟ್ಲಿಲ್ಲ.
ಹ್ಞೂ
ಇಲ್ಲಿ ಹೋದ್ರೆ 80 ರೂಪಾಯಿ ಎಗ್ ರೈಸಿಗೆ ಕೊಡ್ಬೇಕು.
ಹ್ಞೂ
ಮತ್ತೆ ಚಿಕನ್ ಬಿರಿಯಾನಿ ತಗೊಂತೀವಿ ಅಂತಂದ್ರೆ ಚಿಕನ್ ಬಿರಿಯಾನಿಗೆ 100 ರೂಪಾಯಿ ಕೇಳ್ತಾರೆ.
ಹಾಂ,
ಇಲ್ಲಿ 30 ರೂಪಾಯಿಗೆ ಅಂದ್ರೆ ಹೊಟ್ಟೆ ತುಂಬ ಊಟ, ಮಜ್ಜಿಗೆ ಕೊಡ್ತಾರೆ, ಅನ್ನ, ಸಾಂಬಾರು, ಮುದ್ದೆ, ಬೋಂಡ.
ಸೂಪರ್. ಏ ಬೋಂಡ ಕಾಸು ಕೊಡಬೇಕು.
ಅಲ್ಲ, ಬೋಂಡ ಕೊಡೋಣ, ಅದೇನ್ ಬೇಜಾರಿಲ್ಲ. ಆದ್ರೆ ನಮ್ ರುಚಿ ತಕ್ಕನಂಗೆ ಐತೆ. ಬೋಂಡ ಬೇಕಾದ್ರೆ ಕೊಡೋಣ, ಅದ್ ಬೇಜಾರಿಲ್ಲ. 30 ರೂಪಾಯಿ ಕೊಡ್ಬೋದು, ಏನ್ ಮೋಸ ಇಲ್ಲ.
30 ರೂಪಾಯಿಗೆ ಇಷ್ಟು ಊಟ ಸಿಗುತ್ತೆ ಗುರು. ಒಂದು ಚಪಾತಿ ಕೊಡ್ತಾರೆ, ರೈಸ್ ಕೊಡ್ತಾರೆ, ಮೊಸರನ್ನ ಸಿಗುತ್ತೆ, ಪಲ್ಯ, ಚಟ್ನಿ, ಸಾಗು ಇದೆ, ಸಾಗುನು ತಗೋಬೋದು. ದಿನ ಒಂದೊಂದರ ಸಾಂಬಾರು ಮಾಡ್ತಾರೆ, ಸೊಪ್ಪು ಸಾರು, ಬಸ್ಸಾರು, ಉಪ್ಸಾರು, ಈ ಥರ ಬೇರೆ ಬೇರೆ ಸಾಂಬಾರು ಮಾಡ್ತಿರ್ತಾರೆ. ಸೊ ಚಪಾತಿ ಲೈವ್ ಆಗಿ ಮಾಡ್ಕೊಡೋ ಅಂಥ ಚಪಾತಿ ರೆಡಿ ಇರಲ್ಲ ಇಲ್ಲಿ ನಿಮಗೆ, ಅಲ್ಲೇ ನಿಮ್ಮ ಕಣ್ಮುಂದೆ ಮಾಡ್ತಾ ಇರ್ತಾರೆ ಚಪಾತಿ, ಟೈಮ್ ಕೊಟ್ಟು ನಿಧಾನಕ್ಕೆ ಮಾಡ್ತಿರ್ತಾರೆ. ಸಕ್ಕತ್ತಾಗಿರುತ್ತೆ, ಮನೆ ಥರನೇ ಊಟ ಅಂತ ಅನ್ಕೊಳ್ಳಿ, ಮನೆ ಊಟನೇ ಅಂತ ಅನ್ಕೊಂಬಿಡಿ. ಓಹೋ, ಚಟ್ನಿನೂ ಅಷ್ಟೇ ಕನ್ಸಿಸ್ಟೆನ್ಸಿ ಸಕ್ಕತ್ತಾಗಿದೆ, ತುಂಬ ತೆಳ್ಳಗಿಲ್ಲ. ಫ್ರೀ ಕಮ್ಮಿ ಕೊಡ್ತಿದ್ರೆ ಅಂದ್ಬಿಟ್ಟು ತೆಳ್ಳಗೆ ಮಾಡಿಲ್ಲ ಚಟ್ನಿ, ಗಟ್ಟಿಯಾಗೇ ಇದೆ. ಒಣಮೆಣ್ಸಿನ್ಕಾಯಿ ಜೊತೆ ಕಡಲೆಕಾಯಿ ಸಕ್ಕತ್ತಾಗಿದೆ. ಆಮೇಲೆ ಇಲ್ಲಿ ಕುಂಬಳಕಾಯಿ ಪಲ್ಯ ಸಿಗುತ್ತೆ, ಒಳ್ಳೆ ಪಲ್ಯ ಗುರು, ಕುಂಬಳಕಾಯಿ ಪಲ್ಯ, ಒಳ್ಳೆ ಪ್ರೋಟೀನ್ ಯುಕ್ತವಾದಂಥ ಒಂದು ಪಲ್ಯ. ನೋಡಿ ಹೇಗಿದೆ ಅಂತ ಪಲ್ಯ ನೋಡಿ, ಸಕ್ಕತ್ತಾಗಿ. ಪಲ್ಯ ಜಾಸ್ತಿ ನಿಮಗೆ ಮಸಾಲೆ ಗಿಸಾಲೆ ಹಾಕಿ ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಚಪಾತಿಗೆ ಸಕ್ಕತ್ತಾಗಿರುತ್ತೆ ಆ್ಯಕ್ಚುಲಿ. ನಮ್ಮ ಪರ್ಸ್ನಲ್ ಫೇವ್ರೆಟ್ ಕುಂಬಳಕಾಯಿ ಪಲ್ಯ.
ಸಖತ್ತಾಗಿದೆ, ಚೆನ್ನಾಗಿ ಬಂದಿದೆ. ರೈಸ್ಗೆ ಸಾಂಬಾರು, ಮಜ್ಜಿಗೆನೂ ಹಾಕ್ಸ್ಕೊಂಬೋದು ನೀವು. ಸೊ ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಹಾಕ್ಸ್ಕೊಂಡಿದ್ದೀನಿ ನಾನು ಸಾಂಬಾರನ್ನ. ಸೊಪ್ಪು ಸಾರು ಸಖತ್ತಾಗಿರುತ್ತೆ. ಸೊಪ್ಪು ಸಾರು ಅನ್ನಕ್ಕೆ ಜಾಸ್ತಿ ಸಾಂಬಾರು ತೊಗೊಬೇಕು, ಜಾಸ್ತಿ ರೈಸ್ ತೊಗೋಬೇಕು. ಆಮೇಲೆ ಇಲ್ಲಿ ಜನ ಮಾತಾಡಿರೋ, ಜನ ಹೇಳಿರೋದು ಆ್ಯಕ್ಚುಲಿ ಓನರ್ ಹೇಳಿದ್ರು ಅದು ಸೆಕೆಂಡ್ರಿ, ಬಟ್ ಜನ ಹೇಳೋದು ಅಂದರೆ 30 ರೂಪಾಯಿ ಕೊಡ್ತಾರಲ್ವಾ, ಕಮ್ಮಿ ಕೊಡ್ತೀರ ಅಂದ್ಬಿಟ್ಟು ಸೋಡಾ ಹಾಕೋದಾಗಲಿ ಕೆಮಿಕಲ್ ಹಾಕೋದಾಗಲಿ ಇದು ಯಾವುದು ಮಾಡಲ್ಲವಂತೆ. ಅನ್ನನ ನೀವು ಆರಾಮಾಗಿ ಊಟ ಮಾಡ್ಬೋದು, ತೇಗ್ ಬರೋದು, ಸೋಡಾ ಹಾಕಿದ್ದಾರೆ ಅಂತ ಫೀಲ್ ಆಗೋದು ಏನೂ ಆಗಲ್ವಂತೆ. ಹಾಗೆ ಇದೆ, ಚೆನ್ನಾಗಿದೆ. ಸಾಂಬಾರು ಅಷ್ಟೇ ತರ್ತರಿಯಾಗಿ ರುಬ್ಬಿ ಮಾಡಿ ಹಾಕಿದ್ದಾರೆ. ಸೊಪ್ಪು ಸಾರು ಸಕ್ಕತ್ತಾಗಿದೆ. ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದಾರೆ, ಸೂಪರ್. ಮೊಸರನ್ನ ಇದೆ, ಮೊಸರನ್ನಕ್ಕೆ ನೋಡ್ಗುರು, ಸುಮ್ಮನೆ ಅನ್ನಕ್ಕೆ ಮೊಸರು ಕಲಸಿಲ್ಲ ಇವರು. ನೋಡಿ, ಸೌತೆಕಾಯಿ ಹಾಕಿದ್ದಾರೆ, ಸೌತೆಕಾಯಿ ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡಿದ್ದಾರೆ. ದಾಳಿಂಬೆನೂ ಹಾಕ್ತಾರಂತೆ, ಇವತ್ತು ದಾಳಿಂಬೆ ಹಾಕಿಲ್ಲ ಆ್ಯಕ್ಚುಲಿ. ದಾಳಿಂಬೆನೂ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ. ಕನ್ಸಿಸ್ಟೆನ್ಸಿನೂ ಅಷ್ಟೇ ಸಖತ್ತಾಗಿದೆ, ತುಂಬ ತೆಳ್ಳಗಿಲ್ಲ, ಗಟ್ಟಿಯಾಗಿ ಇದೆ ಮೊಸರನ್ನ. 30 ರೂಪಾಯಿಗೆ ಯಾರು ಗುರು ಕೊಡ್ತಾರೆ ಇಷ್ಟೊಂದು ಕ್ವಾಲಿಟಿ ಇರೋ ಫುಡ್ಡು ಬೆಂಗಳೂರಲ್ಲಿ? ಅದೂ ಚಾನ್ಸೇ ಇಲ್ಲ ಗುರು. ಮೊಸರನ್ನ ಅಂತೂ ಸಕ್ಕತ್ತಾಗಿದೆ, ನನಗಂತೂ ಇಷ್ಟ ಆಗೋದು. ಸೂಪರ್ ಆಗಿದೆ ಗುರು ಮೊಸರನ್ನ. ಮೊಸರನ್ನ ತಿಂದೇ ಇರೋರು ಕೂಡ ಮೊಸರನ್ನ ತಿಂತೀರ ನೀವು, ಅಷ್ಟು ಪರ್ಫೆಕ್ಟ್ ಆಗಿದೆ. ಹೆಂಗೆ ಗೊತ್ತಾ, ಕೆಂಗೇರಿಯಿಂದ ಬಂದರೆ ನೀವು ಒಂದು ಸರ್ಕಲ್ ಸಿಗುತ್ತೆ ಆ್ಯಕ್ಚುಲಿ. ಆ ಕಡೆ ಹೋದರೆ ದೊಡ್ಡಲ್ಮರ ಕಡೆ ಹೋಗ್ತೀರಾ, ಲೆಫ್ಟ್ ತಗೊಂಡ್ರೆ ಮಾಗಡಿ ರೋಡ್ ಕಡೆ ಹೋಗುತ್ತೆ, ಲೆಫ್ಟ್ ತಗೊಂಡ್ರೆ ದೊಡ್ಡಲ್ಮರ ಕಡೆ ಹೋಗುತ್ತೆ. ಸರ್ಕಲಲ್ಲೇ ಇರುವಂಥದ್ದು ವಟಾಲ್ ಗುಟ್ಟೆ. ಇಲ್ಲಿ ಗುಟ್ಟೆ ಐತಂತೆ, ಕಲ್ ಗುಟ್ಟೆ ಐತಂತೆ ಆ್ಯಕ್ಚುಲಿ ರೋಡ್, ಅದಕ್ಕೆ ಅದು ಹೆಸರಿಟ್ಟಿದ್ದಾರೆ ವಟಾಲ್ ಗುಡ್ಡೆ ಭೋಜನಾಲಯ. ಪರ್ಫೆಕ್ಟ್ ಆಗಿರೋ ಒಂದು 30 ರೂಪಾಯಿ ಊಟ. ಪರ್ಫೆಕ್ಟ್ ಅಂದ್ರೆ ಏನು, ಆ್ಯಕ್ಚುಲಿ ವರ್ತಲ್ಲಿ ಬರ್ತೋ. ಇದಕ್ಕೆ ನೀನು ನನ್ನ ಪ್ರಕಾರ ಒಂದು 60-70 ರೂಪಾಯಿ ಮಿನಿಮಮ್ ಆದರೂ ಆಗೇ ಆಗುತ್ತೆ. ಅರ್ಧಕ್ಕರ್ಧ ರೇಟಲ್ಲಿ ಕೊಡ್ತಿದ್ರೆ ಅಂದರೆ ಅವ್ರಿಗೇನೋ ಆಸೆ ಅಂತೆ, ಜನಕ್ಕೆ ಸೇವೆ ಮಾಡಬೇಕು, ಈ ಥರ ಊಟ ಕೊಡಬೇಕು ಜನಕ್ಕೆ ಅಂತ ಅಂದ್ಬಿಟ್ಟು ಸ್ವಂತ ಜಾಗ ಅಂತೆ. ಅಲ್ಲಿ ನನಗೆ ಲಾಭ ಇಲ್ದಿರೋ ಪರವಾಗಿಲ್ಲ, ಜನಕ್ಕೆ ಊಟ ಕೊಡಬೇಕನ್ನೋ ಒಂದು ಖುಷಿಲಿ ಕೊಡ್ತಾ ಇದ್ದಾರೆ. ಸುತ್ತಮುತ್ತ ಬಂದರೆ ಮಾಗಡಿ ರೋಡು, ತಾವರೆಕೆರೆ, ದೊಡ್ಡಲ್ಮರ ಯಾವ ಕಡೆ ಯಾರು ಬನ್ನಿ, ಸುತ್ತಮುತ್ತ ಬಂದರೆ ಒಂದ್ಸರಿ ವಿಸಿಟ್ ಮಾಡಿ. ಈ ಜನಕ್ಕೆ ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ ಈ ಜಾಗ, ಗೊತ್ತೇ ಇಲ್ಲ ಅಂತ ನನ್ನ ಪ್ರಕಾರ. ಇಷ್ಟು ಕಮ್ಮಿಗೆ ಕೊಡ್ತಿದ್ದಾರೆ. ಗೊತ್ತಾದರೆ ಮಾತ್ರ ಸರಿಯಾಗಿ ತುಂಬ್ಕೊಬಿಡ್ತಾರೆ. ಅದು ಹೆಂಗೆ ಮೇಂಟೈನ್ ಮಾಡ್ತಾರೆ ಗೊತ್ತಿಲ್ಲ ಇವರು. ಸೊ ಬಂದರೆ ಈ ಕಡೆ ಸುತ್ತಮುತ್ತ ಒಂದ್ಸರಿ ಟ್ರೈ ಮಾಡಿ, ಬೆಸ್ಟ್ ಫುಡ್ಡು. ಬಾಯ್.